ಓದಲಿಲ್ಲಲ್ಲ, ಹಾಗೆ ಹೋಗಿಬಿಟ್ಟ, ನಾನು ಆ ಕೆಲಸ ಮಾಡ್ತೀನಿ ಅಂತ. ಹೀಗೆ ಕೆಲವು ಯೋಧರ ಚರಿತ್ರೆಗಳನ್ನು, ಅವರ ಇತಿಹಾಸವನ್ನು ನೋಡಿದೆ ಅಂತ ಹೇಳಿದ್ರೆ, ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ, ನೀನು ಯಾಕೆ ಸೈನ್ಯ ಸೇರ್ತಿ ಅಂತ ಕೇಳಿದ್ರಂತೆ. ನಮ್ಮ ಮಕ್ಕಳನ್ನ ಕೇಳ್ರಿ, ಏನಾಗ್ತಿ ಅಂತ ಕೇಳಿದ್ರೆ ಡಾಕ್ಟರ್ ಆಗ್ತೀನಿ, ಅದಾಗಲಿದ್ದರೆ ಇಂಜಿನಿಯರ್ ಆಗ್ತೀನಿ, ಅದಾಗಲಿದ್ದರೆ ಏನೋ ಆಗಲಿದ್ರೆ ಕಡೆ ಶಿಕ್ಷಕ. ಈ ಒಂದು ಗುರಿ ಇಲ್ಲ, ಒಂದು ಇದು ಸ್ಪಷ್ಟವಾದ ಗುರಿ ಇಟ್ಕೊಬೇಕು. ಆತ ನೀನು ಯಾಕೆ ಸೈನಿಕ ಆಗ್ತಿ ಅಂತ ಕೇಳಿದ್ರೆ, ನಾನು ಸೈನ್ಯದಲ್ಲಿ ಸೇರಿ ಪರಮವೀರ ಚಕ್ರ ಪದವಿ ಪಡಿಬೇಕು, ಅದಕ್ಕಾಗಿ ನಾನು ಸೈನಿಕನಾಗ್ತೀನಿ ಅಂತ ಹೇಳಿದಂತ ಆತ. ಕಾರ್ಗಿಲ್ ಯುದ್ಧದಲ್ಲಿ ತನ್ನ ಡೈರಿಯಲ್ಲಿ ಬರೆದಿದ್ದಂತೆ ಆತ, ಈ ನನ್ನ ರಕ್ತದ ಶಕ್ತಿ ಏನು ಅಂತ ಪ್ರೂವ್ ಮಾಡೋದಕ್ಕಿಂತ ಮುಂಚೆ ಮೃತ್ಯು ನನ್ನ ಹತ್ತಿರಕ್ಕೆ ಬಂದರೆ ಆ ಮೃತ್ಯುವನ್ನೇ ಕೊಂದು ಬಿಡ್ತೀನಿ ಅಂತ ಹೇಳಿ. ಇದು ವೀರತ್ವ.